ಸ್ವಾಗತ ನಮ್ಮ ಕಿಚನ್ಗೆ. ಈಗ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಆಲ್ರೆಡಿ ಆಲೆ ಚಿಕನ್ನ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇದು ಮೊಟ್ಟೆ ಕೋಳಿ, ಅದಕ್ಕೋಸ್ಕರ ಇದು ಮೊದಲನೇ ಬೇಯಿಸ್ ಮೊದಲೇ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಮೊದಲು ಈರುಳ್ಳಿ ಹಾಕ್ಕೊಳ್ಳುವ. ಒಂದು ಮೊದಲೊಂದು ಈರುಳ್ಳಿ ಹಾಕಿದ್ದೀನಿ, ಒಂದು ಟೊಮೊಟೊ ಈರುಳ್ಳಿ ಹಾಕಿ ಬೇಯಿಸಿದೆ. ಇವಾಗ ಮತ್ತೆ ಈರುಳ್ಳಿ ಒಂದು ಹಾಕಿದ್ದೀನಿ. ಇದನ್ನ ಫ್ರೈ ಮಾಡ್ಕೊಳ್ಳುವ. ಇದಕ್ಕೆ ಅಲ್ಲೇ ರೆಡಿಯಾಗಿ ಮಾಡ್ಕೊಂಡಿದ್ದೀನಿ ಮಸಾಲೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕುವ. ಮೊದಲೇ ರುಬ್ಬಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕುವ. ಇದಕ್ಕೆ ನಾನು ಹಾಕುವ ಪದಾರ್ಥ ಮೆಣಸಿನ್ಕಾಯಿ ಒಣಗಿದ್ದು ಗುಂಟೂರು ಒಂದು ಐದಾರು, ನಿಮ್ಮ ಖಾರ ತಕ್ಕನಾಗ ಹಾಕೊಳ್ಳಿ. ಧನಿಯಾ ಒಂದು ಮೂರು ಸ್ಪೂನು, ಜ ಏಲಕ್ಕಿ ಒಂದು ಮೂರು, ಚಕ್ಕೆ ಒಂಚೂರು, ನಾಲ್ಕು ಲವಂಗ, ಅರ್ಧ ಸ್ಪೂನ್ ಜೀರಿಗೆ, ಸೋಂಪು ಒಂದು ಅರ್ಧ ಸ್ಪೂನು, ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕಬೇಕು. ಕರ್ಬೇವಿನ ಸೊಪ್ಪು ಹಾಕಿದ್ರೇ ತುಂಬ ಟೇಸ್ಟು. ಆದರೆ ಇದನ್ನೆಲ್ಲ ಹುರ್ಕೋಬೇಕು. ಹುರ್ಕೊಂಡು ದಪ್ಪ ದಪ್ಪ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನ ಚಿಕನ್ನ ಒಗ್ಗರಣೆ ಇದರಲ್ಲಿ ಹಾಕ್ಬಿಟ್ಟು ಎಣ್ಣೆಗೆ ಬೇಯ್ತಾ ಇರುವಾಗ ಪುಡಿ ಹಾಕಿದ್ರೆ ಚಿಕನ್ ಫ್ರೈ ರೆಡಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಅಷ್ಟೊಂದು ಫ್ರೈ ಆಗಬೇಕಂತಿಲ್ಲ, ಮೀಡಿಯಮಾಗಿ ಫ್ರೈ ಆದರೆ ಸಾಕು. ನೋಡಿ, ಚಿಕನ್ ಮೊದಲೇ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಬೆನ್ನ ಬೇಯಿಸಿದ್ದೀನಿ. ಇದು ಮೊಟ್ಟೆ ಕೋಳಿ. ಇದೊಂದು ಆರ ಏಳೋ ಕೂಗಬೇಕು, ಅಷ್ಟು ಗಟ್ಟಿ ಇರುತ್ತೆ ಇದು ಮಾಂಸ. ಅದಕ್ಕೆ ಮೊದಲೇ ಬೇಯಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಒಗ್ಗರಣೆಗೆ ಹಾಕುವ.
ಇವಾಗ ನೋಡಿ, ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇದು ಸ್ವಲ್ಪ ನೀರು ಸೀಲಿ. ಸೀದ್ಮೇಲೆ ನಾನು ಮೊದಲೇ ರೆಡಿ ಮಾಡ್ಕೊಂಡಿರಂಗೆ ಇದಕ್ಕೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಒಂದು ಐದಾರು, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಎಲ್ಲನೂ ಹಾಕಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಇದು ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇದಕ್ಕೆ ಹಾಕೋಣ. ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇದೊಂಥರ ಟೇಸ್ಟ್ ಇರುತ್ತೆ ಚೆನ್ನಾಗಿ ಕರ್ಬೇವಿನ ಸೊಪ್ಪು. ನೋಡಿ, ಪುಡಿ ಈ ಥರ ಇರುತ್ತೆ. ನೋಡಿ, ಮೊಟ್ಟೆ ಕೋಳಿ ತುಂಬ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ಮೊದಲೇ ಕುದಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ, ಡ್ರೈ ಆಗೋ ತನಕ ಸ್ವಲ್ಪ ಬೆಂದರೆ ಟೇಸ್ಟಿಯಾಗಿರುತ್ತೆ. ಬೆಂದು ರೆಡಿಯಾಗಿದೆ ಚಿಕನ್ನು. ಈಗ ಸರ್ವ್ ಮಾಡೋಣ. ಸರ್ವ್ ಮಾಡೋಣ. ಈಗ ಚೆನ್ನಾಗಿದೆ ಚಿಕನ್ನು ನೋಡಿ, ಕಲರ್ ಸೂಪರಾಗಿದೆ. ನೀವು ಒಂದ್ಸರಿ ಮಾಡಿ, ಸೊ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ.